ಎಲ್ಲಾರ್ದು ಊಟ ಎಕ್ಸ್ಟ್ರಾ ನಹಿ. ಟ್ರೈನ್ ವಿಡಿಯೋ ಮಾಡೋಕ್ಕೋಸ್ಕರ ಸುಮ್ಮನೆ ಇದ್ರದೇ ಜಾಸ್ತಿ ಸೌಂಡ್ ಕೇಳಿಸ್ತಿರೋದಾಗಿದೆ. ಇನ್ನು ಕೆಳಗಡೆದಿದೆ ಯಪ್ಪ.
ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome back to my YouTube channel. ಇವತ್ತಿನ ವ್ಲಾಗು ನಾವು ರಾಗಿ ತೆನೆ ಕುಯ್ಯೋಕ್ಕೆ ಹೋಗ್ತಾ ಇದ್ವಿ, ಅದರ ವ್ಲಾಗ್ ಆಗಿರುತ್ತೆ. ಈ ವ್ಲಾಗು ನಾನು 2 ಡೇಸ್ ಮಾಡಿರೋದು. ಮೊದಲನೇ ದಿನದಲ್ಲಿ ಮಾಡಿದಾಗ ಅಮ್ಮ ಮತ್ತು ಎಲ್ಲರೂ ಮೊದಲೇ ಹೋಗಿದ್ದರು. ನೆಕ್ಸ್ಟ್ ಒಂದು 10:30 ಹಂಗೆ ನಾನು, ನಮ್ಮ ಚಿಕ್ಕಪ್ಪ ಮತ್ತು ಆಂಟಿ ಮೂವರು ಹೋದ್ವಿ. ಬಟ್ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಗಾಡಿ ಪೆಟ್ರೋಲ್ ಕೈ ಕೊಟ್ಬಿಡ್ತು. ಸೊ ಹಾಗಾಗಿ ನಾವು ಪೆಟ್ರೋಲ್ ತಗೊಂಡು ವಾಪಸ್ ಬಂದು, ಚೇಳೂರಿಗೆ ವಾಪಸ್ ಬಂದು ಪೆಟ್ರೋಲ್ ತಗೊಂಡು ಸೀದಾ ನಾವು ನಮ್ಮ ಗಾಡಿಗೆ ಹಾಕ್ಕೊಂಡು ಹೋದ್ವಿ. ಬಟ್ ಆಂಟಿ ಅಲ್ಲೇ ಒಂದು ಅಜ್ಜಿ ಜೊತೆಗೆ ಸಿಕ್ಕಿರುವಂಥ ಮಧ್ಯದಲ್ಲಿ ಗಾಡಿ ಕೈ ಕೊಟ್ಟಿತ್ತಿಲ್ಲ, ಅಲ್ಲಿಂದ ಸೀದಾ ಹೊಲ ತನಕ ನಡ್ಕೊಂಡೆ ಹೋಗ್ಬಿಟ್ಟಿದ್ದಾರೆ. ನಾವು I think ಕೂತಿದ್ದಾರೆಲ್ಲ ಅಂದ್ಕೊಂಡು, ಬಟ್ ನೋ, ನಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಸೊ ಯಾ, ನಾವು ಗಾಡಿಗೆ ಹಾಕ್ಕೊಂಡು ಸೀದಾ ನಾವು ಹೊಲ್ದ ಹತ್ರ ರೀಚ್ ಆದ್ವಿ. ಅದರ ವ್ಲಾಗ್ ಇದಾಗಿರುತ್ತೆ.
ಕುತ್ಕೋ ಕೊಯ್ತತೆ.
ತನ್ನಿ ಕುಡಿ ಬರೋಟ ಇದು ಹುಲ್ಲು ಹುಲ್ಲು ಜಾಸ್ತಿನೇ ಕೊಯ್ತಾರೆ ಅದು ನಾನು.
ಎಸ್, ಹೊಲದಿಂದ ಈಗಷ್ಟೇ ಬಂದೆ. ತುಂಬ ಹೊಟ್ಟೆ ಹಸಿತಿತ್ತು, ರೈಸ್ ಇತ್ತು. ಸೊ ಹಾಗಾಗಿ ಟೊಮ್ಯಾಟೊ ಗೊಜ್ಜು ಮಾಡ್ಕೋತಾ ಇದ್ದೀನಿ. ಕಂಟೆಂಟ್ ಏನೂ ಇಲ್ಲ ಗೈಸ್, ಏನೂ ಸಿಗ್ತಾ ಇಲ್ಲ. ಏನು ಕಂಟೆಂಟ್ ಮಾಡಬೇಕು ಏನು ಅಂತ ಸ್ವಲ್ಪ ಐಡಿಯಾಸ್ ಕೊಡಿ. ಸೊ ಹಾಗಾಗಿ ಡೈಲಿ ವ್ಲಾಗ್ ಥರನೇ ಆಗಲಿ ಇವತ್ತು ಅಂತ ಅಂದ್ಬಿಟ್ಟು ಇವತ್ತು ಡೈಲಿ ವ್ಲಾಗ್ ಥರ ಮಾಡ್ತಾ ಇದ್ದೀನಿ. ಹಿಂದೆ ಎಲ್ಲ ಹಾಗೆ ಇದೆ, ಸ್ಪೇಸ್ ಇದೆ, ಪಾತ್ರೆಗಳು ತೊಳೆದಿದ್ದೆಲ್ಲಾಗಿದೆ, ಅದು ಕೂಡ ಜೋಡಿಸ್ಬೇಕು. ಜೋಡಿಸಾದ್ಮೇಲೆ ಎಲ್ಲ ಫಿಲಪ್ ಆಗಿರೋ ಥರ ಕಾಣುತ್ತೆ. ಸೊ ಯಾ, ಈಗ ಟೊಮ್ಯಾಟೊ ಹಾಕ್ತಾ ಇದ್ದೀನಿ. ಸೊ ಇದುವರೆಗೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
I think sound ಕೇಳಿಸ್ತಾ ಇಲ್ವೇನೋ ನನ್ನ ವಾಯ್ಸ್, because ಇದ್ರದೇ ಜಾಸ್ತಿ ಸೌಂಡ್ ಕೇಳಿಸ್ತಿರೋ ಥರ ಇದೆ. ಈ ನನ್ನ ಮಗ ನೋಡ್ರಿ ಹೆಂಗೆ ಓಡಾಡ್ತಾವನ ಅವಾಗಿಂದ ಇಲ್ಲೇ. ಇಷ್ಟ ಆಗಿದೆ. ಇನ್ನೊಂದು ಸ್ವಲ್ಪ ಟೊಮೆಟೊ ಇನ್ನೊಂದು ಸ್ವಲ್ಪ ಸ್ಮ್ಯಾಶ್ ಆದಮೇಲೆ ಎಲ್ಲ ಐಟಮ್ಸ್ ಹಾಕಬೇಕು. ಖಾರದ ಪುಡಿ, ಧನಿಯಾ ಪುಡಿ, ಆ ಥರ. ಈಗ ಒಂದು ಸ್ವಲ್ಪ ನೀರು ಹಾಕಿದ್ದೀನಿ. ಈಗ ಮಿಕ್ಕಿದ ಐಟಮ್ಸ್ ಹಾಕಬೇಕು. ಇಷ್ಟೇ. ಹಾಕಿದ್ದೆಲ್ಲ ತೋರ್ಸೋಕ್ಕಾಗಲಿಲ್ಲ. ಖಾರದ ಪುಡಿ ಹಾಕಿದೆ, ಧನಿಯಾ ಪುಡಿ ಹಾಕಿದೆ, ಆಮೇಲೆ ಉಪ್ಪು ಹಾಕಿದೆ. ಚಿಕನ್ ಮಸಾಲ, ಮಟನ್ ಮಸಾಲ ನಿಮಗೆ ಬೇಕಿದ್ರೆ ಹಾಕೋಬೋದು, because ನನಗೆ ಇಷ್ಟ ಆ ರೀತಿ ಖಾರ ಖಾರವಾಗಿ ತಿನ್ನೋದು. ಸೊ ಹಾಗೆ ಹಾಕೋತೀನಿ. ಬಟ್ ಖಾರದ ಪುಡಿ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ, ಯಾಕೆ ಅಂದರೆ ಮೆಣ್ಸಿನ್ಕಾಯಿ ಒಂದೆರಡು ಹಾಕಿದ್ನಲ್ಲ, ಸೊ ಹಾಗಾಗಿ ಖಾರ ಜಾಸ್ತಿ ಹೋಗ್ಬಿಡುತ್ತೆ ಅಂತ ನಾನಾದರೆ. ಹಾಯ್, ಇದು ಡೇ 2. ಸೊ ಇವಾಗ ಹೋಗ್ತಾ ಇದ್ದೀವಿ. ಆಲ್ರೆಡಿ ಅಲ್ಲಿ ಅಜ್ಜಿ ಮತ್ತು ನನ್ನ ತಂಗಿ ಇದ್ದಾರೆ. ಇವಾಗ ನಾನು, ಅಮ್ಮ ಮತ್ತು ನನ್ನ ತಮ್ಮ ಹೋಗ್ತಾ ಇದ್ದೀವಿ. ಅವ್ನು ಸೀದಾ ಮನೆಗೆ ಹೋಗ್ತಾನೆ, because Simba ಇದ್ದಾನಲ್ಲ, ಒಬ್ಬನೇ ಇರ್ತಾನೆ ಮನೇಲಿ ಅಂತ. ಸೊ ಯಾ, ಅಳ್ಳ. ಅವತ್ತು ಇದೇ ಜಾಗದಲ್ಲೇ ನಮ್ಮಮ್ಮ ನನ್ನ ಫೋಟೋ ಕ್ಲಿಕ್ ಮಾಡಿದ್ದು. Photographer, personal photographer. ವಾ, ತಣ್ಣಗೈತೆ ಗೈಸ್, ಎಷ್ಟು ಫ್ರೆಶ್ ಆಗೈತೆ ಗೊತ್ತಾ ವಾಟರು. ಇಲ್ಲಿ ಹೋಗ್ತಾ ಇದೆ ನೋಡಿ, ಹರಿತಿದೆ ಇಲ್ಲಿ. ಇವಾಗ ಬಂದ್ವಿ.
ನಡ್ಕೊಂಡು ಹೋಗೋ ಬದಲು ಹೋಗೋದ ಪಟ್ಟಂತ.
ಇದೀವಿ. ಇಷ್ಟನ್ನು ಕುಯ್ದು ಹಾಕಿದ್ದೀವಿ. ಕುಡ್ಲುಗಳು ಇಲ್ಲಿ ರೆಡಿಯಾಗಿದ್ದಾವೆ. ಸೊ ಸ್ವೆಟರ್ ಹಾಕೊಂಡು ಮಾಡಬೇಕು, ಇಲ್ಲ ಏನೋ ಬಟ್ಟೆ ಹಾಕೊಂಡು ಮಾಡಬೇಕು. ಇಲ್ಲಿದ್ರೆ ಮೈ ಕೈ ಕಡ್ತಾ ಬರುತ್ತೆ ಕೈಯೆಲ್ಲ. ಸೊ ಮೊದಲನೇದೆಲ್ಲ ಆಗಿದೆ. ಈಗ ಕೆಳಗಡೆದು ಅದು ಆ್ಯಂಡ್ ಅದ್ರ ಕೆಳಗಡೆ ಹೋಗಬೇಕು. ಸೊ ಅದು ಊಟ, ಊಟ ತಗೊಬಂದ್ಕೊಂಡಿದ್ದೀವಿ. ಈಗ ಮತ್ತೆ ಆಫ್ಟರ್ನೂನಿಗೆ ಮೇ ಬಿ ನಮ್ಮ ಆಂಟಿ ಮಾಡ್ಕೊಬರ್ಬೋದು, ಇಲ್ಲ ಇದೇ ಆದರೆ ಓಕೆ.
ನಾನು ಇನ್ನು ಯಾವ ಕೆಲಸ ಮಾಡ್ಲಮ್ಮ?
ಇಲ್ಲಿ ನಮ್ಮ ಅಜ್ಜಿ ಫಸ್ಟೇ ಊರಿಗಿನ ಮುಂಚೆ ಬಂದಿದ್ರು ಬಂದ್ ಮಾಡೋದು ಬಿಟ್ಟು ಅಲ್ಲೋಗಿದ್ರಂತೆ, ಅಲ್ಲಿ ಮನೆ ತೆಗ್ ಕೂತಿದ್ರಂತೆ, ಸ್ವಲ್ಪ ರೆಸ್ಟ್ ಮಾಡ್ತಿದ್ರಂತೆ. ಬಂದರೆ ಎಲ್ಲ ಒಟ್ಟಿಗೆ ಮಾಡೋಣ ಅಂತಾನೆ. ಸೊ ಕುಡ್ಲೆಲ್ಲ ತೊಗೊಬರೋಕ್ಕೆ ಅಂತ ಹೋಗಿದ್ದಾರೆ. ಸೊ ಈಗ ಅಮ್ಮನೂ ಮತ್ತು ನನ್ನ ತಂಗಿ ನನ್ನ ತಮ್ಮ ಅಲ್ಲಿ ಒಂದಷ್ಟು ಕುಯ್ದು ಹಾಕಿದ್ರು. ಅಲ್ಲಿದ್ದಿದ್ದೆಲ್ಲ ಇವಾಗ ಇಲ್ಲಿಗೆ ಹಾಕೋ ಬಂದರು.
ಇದು ಒಣಾಕ್ತಿದ್ವಿ.
ಮನೆಗೇನಾ?
ತಗೋ ಮೊಬೈಲ್ ತಗೋ, ಮೊಬೈಲ್ ತಗೊಳ್ಳ ಫಸ್ಟು.
ಮತ್ತೆ ಮತ್ತೆ ಹೋಗು
ಇಲ್ಲ ಊಟ ಮಾಡಪ್ಪ.
ಸುರ್ಕತಿ ಹೋಗೆ.
ಕೊಡು ಕೊಡು ಕೊಡು, ಪಟ ಪಟ ಕೊಡು.
ತಾಳಜ್ಜಿ.
ಇಷ್ಟೊತ್ತಾದ್ರೆ ಇನ್ನೂ ಸ್ವಲ್ಪ ಕುಯ್ದೆ ಇಲ್ಲ ಏನೋ ಹೊತ್ತು.
1 2 3 ಸ್ಟಾರ್ಟ್. ಅಮ್ಮ ಹಿಂಗ್ ಹಿಂಗ್ ತೆಗಿಯಮ್ಮ, ಅಡ್ಡಡ್ಡ ಎಲ್ಲ ಆದ್ಮೇಲೆ.
ಎದ್ರ ಟಾರ್ಪಲ್ ಇಲ್ಲ.
ಕೆಲಸ ಮಾಡಕ್ಕೆ ಎಲ್ಲ ಚೀಲ ಬೇಡವಾ, ಎಲ್ಲ ಬರೋದ್ ಬೇಡವಾ? ಲೇ ಎಕ್ಸ್ಟ್ರಾ ನಹಿ.
ಬಿನಿ ಬಂತು ಅಮ್ಮ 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 ಒಡ್ಪಸಮ್ ಒಡ್ಪಸಮ್ ಒಡ್ಪಸಮ್.
ಅಮ್ಮನ ಮಾಡ್ತೈತೆ ಅಂತ ಹೇಳು. ಸೊ ಹಿಡ್ಕೊಳ್ಳಜ್ಜಿ, 1 2 3 ಅಂತ ಹೇಳಕನ.
ಹಾಕ್ ಹೋಗ್ ಬಿಡಿನ.
1 2 3 ತಡಿ ಎತ್ತ 3. ಊಟ ತಿಂತಾ ಇದ್ದೀವಿ. ಎಲ್ಲಾರ್ದು ಊಟ ಆಯಿತು, ಇವಾಗ ಹೋಗ್ತಾ ಇದ್ದೀವಿ ಕುಯ್ಯಕ್ಕೆ. ಕಾಲ್ ಭಾಗ ಮುಗಿಸ್ಬಿಟ್ಟಿದೆ ರೀ ಒಂದು ಸ್ವಲ್ಪ ಇದ್ರದ್ರಲ್ಲಿ. ಹೇಳಿ ಹಿಂಗೆ ಹೋಗ್ಬೇಕಷ್ಟು. ಇಲ್ಲಿಂದ ಹೋಗೋಣ ಬಾ, ಇಲ್ಲಿಂದ.
ಅಲ್ಲಿಂದ ತೆಗಿಯಮ್ಮ, ಅಲ್ಲಿ ಬೇಡ ಬಾ ಹಿಂಗೆ ಹೋಗೋಣ.
ರೆಸ್ಟ್ ಮಾಡ್ತಿದ್ದೀವಿ ಎಲ್ಲರೂ. ಹಾಯ್ ಜಜ, ಹಾಯ್ ಸಣ್ಣ.
ಆಯ್.
ನಮ್ಮ ಆಂಟಿಯವ್ರು ಬರ್ತಾರೆ. ಸ್ವಲ್ಪ ಕಾಲೆಲ್ಲ ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು. ಇಲ್ಲಿ ಯಾವುದೋ ಒಂದು ನಾಯಿ ಮರಿ ಪಾಪ ಫುಲ್ಲು ಬಾಯಾರಿಕೆ ಆಗಿತ್ತು ಅಂತ ಲೋಟದಲ್ಲಿ ನೀರಿಟ್ಟೆ, ಉಳ್ಕೊಂಡಿದ್ದೀವಿ. ಆಮೇಲೆ ಮಾಡಬೇಕು.
ಇನ್ನು ಅದೆಲ್ಲ ಮಾಡಬೇಕು. ಮೊದಲನೇದು ಮುಗ್ದಿದೆ, ಬೆಳಗ್ಗೆಯಿಂದ ಇಷ್ಟ ಆಗಿದೆ. ಇನ್ನು ಕೆಳಗಡೆದಿದೆ ಯಪ್ಪ. ಇಲ್ಲಿ ಎಷ್ಟು ದೊಡ್ಡ ಕಂಬಳಿ ಹುಳ, ಕಂಬಳಿ ಹುಳನೇ ತಾನೇ ಅದು? ಇಲ್ಲಿ ಕಾಣ್ತೈತೆ ನೋಡಮ್ಮ, ಅಲ್ಲಿ.
ಎಲ್ಲದಮ್ಮ?
ಅಲ್ಲಿ ಬ್ಲ್ಯಾಕ್ ನೋಡು, ಎಷ್ಟು ದೊಡ್ಡದು ಯಪ್ಪ.
ಕಂಬಳಿ ಹುಳ. ಇದು ಅಯ್ಯ, ಕಂಬಳಿ ಹುಳ ನೋಡಿಲ್ವಾ?
ಅಲ್ಲೈತೆ
ಎಲ್ಲಿ?
ಹಲೋ ಹೇಳಕ್ಕ.
ಇಲ್ಲಿ. ಟ್ರೈನ್ ವಿಡಿಯೋ ಮಾಡೋಕ್ಕೋಸ್ಕರ ಸುಮ್ಮನೆ ಅದೇ ನಾನು ಎತ್ತಟ್ಟೆ ಗ್ರೂಪ್ ಮಾಡಿದೆ.
ಇನ್ನು ಇಟ್ಕೊ.
ಅಂದರೆ ಒಂದು ಕಡೆ ಜೋಡಿಸಿದ್ವಿ, ಗುಡ್ಡೆ ಮಾಡಿದ್ವಿ. ಸೊ ಎಸ್, ಕ್ಲೀನಾಗಿ ಮುಚ್ಚಿಬಿಟ್ಟು ಓಡೋಗಿದ್ದೀವಿ. ಈಗ ಬಿಸಿಲು ಬರ್ತಿದೆ.
ಎಲೆ ಮುಚ್ಚಿದ್ದೀನಿ ತಗೋಬಮ್ಮ. ಅಮ್ಮ, ಊಟ ಮಾಡ್ದ್ನಲ್ಲ, ಎಲೆ ಮುಚ್ಚಿದ್ದೀನಿ ತಗೋ.
ನಂಗ್ ಗೊತ್ತಿಲ್ಲ.
ಈಗ ಬಿಸಿಲು ಬರ್ತಿದೆ. ಈಗ ನಮ್ಮ ಆಂಟಿರೆಲ್ಲ ಬಂದರು, ಈ ಕುಡ್ಲು ತಗೊಂಡು ಹೋಗ್ತಾ ಮನೆಗೆ ಹೊರಟ್ವಿ.
ಬರ್ತಾ ಇದೀವಿ. ಹಾಂ.
ಇದು ಪ್ರೇಮ
ಯಾರ್?
ಕೆಳಗಡ.
ಈಶ್ವರಿ ಅವ್ರದ್ದು ಏನೋ ಭುವನೇಶ್ವರಿ ದೇವ್ರದ್ದು ಪೂಜೆ ಇತ್ತು ಅಂತೇಳಿ.
ಫುಲ್ಲು ನಮ್ಮಮ್ಮಲ್ಲು ಎಂಟು ಎಂಟು.
ಸೊ ಹಾಗಾಗಿ ಎಲ್ಲ ಕಡೆ ಲೈಟಿಂಗ್ಸ್ ಹಾಕಿದ್ದಾರೆ, ನಮ್ಮನೆ ಮುಂದೆನೂ ಹಾಕಿದ್ದಾರೆ. ಇಲ್ಲಿಗೆ end last. So time 11:30 ಆಗಿದೆ. ಈಚೆ ಕರ್ಕೊ ಬಂದಿದ್ದಾನೆ.